ಆಗ್ತಾ ಇಲ್ಲ, ಅಷ್ಟು ಡಿಮ್ಯಾಂಡ್ ಆಗ್ಬಿಟ್ಟಿದೆ ತರಕಾರಿಗಳು. ಹೆಂಗೆ ನಾವು ಜೀವನ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ಗಂತೂ. ಮಳೆ ಇಲ್ಲ, ಏನಾದ್ರೂ ಒಂದ್ ಪರಿಹಾರ ಅನ್ನೋದು ಮಾಡ್ಬೇಕಾಗಿತ್ತು ಸರ್ಕಾರ ಬಂದು. ಸರ್ಕಾರ ಇವಾಗ ಬಂದಿದೆ, ಏನಾದ್ರೂ ಒಂದ್ ಪರಿಹಾರ ಅನ್ನೋದು ಕೊಟ್ರೆ ಜನಸಾಮಾನ್ಯರಿಗೆ ಒಂದು ಅನುಕೂಲ ಅನ್ನೋದಾಗುತ್ತೆ. ಏನು ಮಾಡ್ದಂಗೆ ಬರೀ ಎಲ್ಲ ಬರೀ ಅವ್ರವ್ರದ್ದು ಅವ್ರವ್ರು ಮಾಡ್ಕೊಂತ ಇದಾರೆ ಅಷ್ಟೇ. ಜನ ಬಡವರು ಬಡವರಾಗೆ ಉಳ್ದಿದ್ದಾರೆ ಹೊರತು ಶ್ರೀಮಂತರುಗಳು ಹೆಂಗಿದಾರೋ ಹಂಗೆ ಇದಾರೆ. ಅವ್ರಿಗೆ ಅವ್ರು ಸೇಫ್ಟಿ ಮಾಡ್ಕೊಂತಾರೆ. ಪ್ರತಿಯೊಂದ್ ಏನೇ ದುಡ್ಡು ಕಾಸು ಹಣ ವಿಚಾರ ಏನೇ ಬರ್ಲಿ ಅವ್ರವ್ರ ಮನೆ ಅವ್ರವ್ರ ಸೇಫ್ಟಿ ಮಾಡ್ಕೊಂತಾರೆ ಹೊರತಾಗಿ ಬಡವ್ರದ್ದು ಏನು ಎತ್ತ ಅಂತ ಕೇಳೋರೇ ಇಲ್ಲಿ ಯಾರು ಇಲ್ಲ. ಬಡವ್ರ ಕಣ್ಣೀರು ದೇವ್ರ ಪಾದಕ್ ಮುಟ್ತಾ ಇದೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಸರ್ ನಮ್ಗಂತೂ. ಹೇಳಿ, ಹಣನೂ ಬರ್ತಾ ಇಲ್ಲ. ಎರಡೆರಡ್ ಸಾವಿರ ಬಂತು, ಇವಾಗ ಆಗ್ಲೇ ಮೂರ್ ತಿಂಗ್ಳಾಯ್ತು, ಅದು ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಸರ್ಕಾರದಿಂದ ಇಷ್ಟು ಜನಕ್ಕೆ ಮೋಸ ಮಾಡಿ ಬದುಕ್ಬೇಕನ್ನೋದ್ ಏನಿದೆ ಅವ್ರಿಗೆ ಸರ್ಕಾರಕ್ಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ನಮ್ಗಂತೂ. ಓಟ್ ಕೇಳ್ಕೊಂಡ್ ಬಂದಾಗ ನಾವು ಓಟೇ ಹಾಕಲ್ಲ ಯಾರಿಗೂನು. ಓಟ್ ಯಾರಿಗೂ ಹಾಕ್ಬಾರ್ದು, ಎಲ್ಲ ಕಳಪೆಗಳೇ. ಅವ್ರು ಇವ್ರು ಅನ್ನೋದ್ ಏನಿಲ್ಲ, ಪ್ರತಿಯೊಬ್ರು ಕಳಪೆಗಳೇ, ಯಾರಿಗೂ ಓಟೇ ಹಾಕ್ಬಾರ್ದು. ಆ ನಮ್ಮ ಹಕ್ಕು ಓಟ್ ಹಾಕೋದು, ಬಟ್ ಆದ್ರೆ ಎಲ್ಲ ಈ ತರ ಮೋಸ ಮಾಡೋರೇ ಬರ್ತಾ ಇದ್ರೆ ಯಾರಿಗ್ ನಾವ್ ಓಟ್ ಹಾಕ್ಬೇಕು, ಯಾರಿಗ್ ನಾವ್ ಓಟ್ ಬಿಡ್ಬೇಕು ಅನ್ನೋದೇ ನಮ್ಗ್ ಗೊತ್ತಾಗ್ತಾ ಇಲ್ಲ ಸರ್. ತುಂಬಾ ತೊಂದ್ರೆ ಆಗ್ಬಿಟ್ಟಿದೆ. ಪ್ರತಿಯೊಂದು ತರಕಾರಿನೂ ಬೆಲೆ ಆಗಿದೆ, ಪ್ರತಿಯೊಂದು ಪೆಟ್ರೋಲ್ ಬೆಲೆ ಆಗಿದೆ, ಅಕ್ಕಿ, ಎಣ್ಣೆ, ಪ್ರತಿಯೊಂದು ವಸ್ತುನು, ದಿನನಿತ್ಯದ ವಸ್ತುಗಳು ಪ್ರತಿಯೊಂದು ಬೆಲೆ ಆಗಿದೆ. ಹೆಂಗೆ ಜೀವನ ಮಾಡೋದು ಹೇಳಿ? ನಮ್ಮ ಹೆಸರು ಶ್ವೇತಾ ಅಂತ.